ಮಹಾತ್ಮ ಗಾಂಧಿಯವರ ಅಹಿಂಸೆ ಸತ್ಯ ಮಾರ್ಗಗಳ ಮೂಲಕ ಸ್ವತಂತ್ರವನ್ನು ಪಡೆದುಕೊಂಡಿದ್ದೇವೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು ಇವರು ನಗರದ ಬಿಎಂಜಿಎಚ್ಎಸ್ ಎಸ್ ಸರ್ಕಾರಿ ಶಾಲಾ ವರಣದಲ್ಲಿ ತಾಲೂಕು ಆಡಳಿತದಿಂದ ವತಿಯಿಂದ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಸಲ್ಲಿಸಿ ಮಾತನಾಡಿದರು ಸ್ವತಂತ್ರವನ್ನು ದೇಶಕ್ಕೆ ತಂದುಕೊಡಲು ಅನೇಕ ಮಹಾನ್ ನಾಯಕರು ತ್ಯಾಗ ಬಲಿದಾನ ಮಾಡಿದ್ದಲ್ಲದೆ ಸ್ವತಂತ್ರ ಭಾರತ ನಿರ್ಮಾಣ ಮಾಡಲು ಸಂತರು ಸಾಹಿತಿಗಳು ಕವಿಗಳು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸರ್ವರಿಗೂ ಸಮಬಾಳು ಸಮಪಾಲು ನೀಡುತ್ತಿದೆ ಕಾಂಗ್ರೆಸ್ ಪಕ್ಷ ಚುನಾವಣೆಯ ಪೂರ್ವದಲ್ಲಿ ನೀಡಿದ ಭರವಸೆಯನ್ನು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಭರವಸೆಗಳನ್ನು ಈಡೇರಿಸಿದ್ದ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದರು ಇನ್ನು ಈ ಸಂದರ್ಭದಲ್ಲಿ ಹಲವಾರು ರಂಗದಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸಲ್ಲಿಸಲಾಯಿತು ಈ ವೇಳೆ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಉಪಾಧ್ಯಕ್ಷೆ ಕವಿತಾ ತಾಲೂಕು ಪಂಚಾಯತಿಒ ಶಶಿಧರ್ ತಹಶೀಲ್ದಾರ್ ರೆಹನ್ ಪಾಷಾ ಡಿವೈಎಸ್ಪಿ ರಾಜಣ್ಣ ಪಿಎಸ್ಐ ಕುಮಾರ್ ಸೇರಿದಂತೆ ನಗರಸಭೆ ಸದಸ್ಯರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಮುಂತಾದವರು ಇದ್ದರು ವರದಿ ಮೌನೇಶ್ ಆಚಾರ್ ಚಳ್ಳಕೆರೆ ದಿನಗಳು ಯಾವ ಅದೇ ದಿನಗಳು ಎಪ್ಪತ್ತ ವರ್ಷದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷ ಸಾವಿರದ ಒಂಬೈನೂರ ಆಗಸ್ಟ್ ಹದಿನೈದು ತಗೊಂಡಾಗ ಅಲ್ಲಿ ರಜಾ ದಿನ ಇಲ್ಲ ಯಾಕಂದ್ರೆ ಅವತ್ತೇ ನಮಗೆ ಸ್ವಾತಂತ್ರ್ಯ ಬಂದಂತ ಸಂದರ್ಭ ಹಾಗಾಗಿ ಇವತ್ತು ಎಪ್ಪತ್ತೊಂಬತ್ತನೇ ವರ್ಷದ ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ತಾಲೂಕ್ ಕಚೇರಿಯ ಮುಂದೆ ಇವತ್ತು ನಾವು ದೂರಡಿ ಧ್ವಜಸ್ಥವನ್ನು ನಿರ್ಮಾಣ ಮಾಡಿ ಅದನ್ನು ಇವತ್ತು ಉದ್ಘಾಟನೆ ಮಾಡಿದೆ ವಿಶೇಷವಾದ ದಿನ ಇವತ್ತು ಖಂಡಿತವಾಗಲಿ ಈಗಾಗಲೇ ಈ ಸಭೆಯನ್ನು ಕುರಿತು ನಮ್ಮ ತಹಸೀಲ್ದಾರ್ ಅವರು ಸುದ್ದಿಗಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಮಾತನಾಡಿದ್ದಾರೆ ಇಲ್ಲಿ ಭಾಷಣಕ್ಕೆ ನಾವು ಜಾಸ್ತಿ ಸಾರ್ಥಕೆಯನ್ನು ಕೊಟ್ಟಿಲ್ಲ ಕಾರಣ ಭಾಷಣವನ್ನು ಕೇಳಿ ಎಪ್ಪತ್ತೊಂಬತ್ತು ವರ್ಷದಲ್ಲಿದ್ದೀವಿ ಸ್ವಾತಂತ್ರ್ಯ ದಿನಾಚರಣೆ ಏನು ಸ್ವಾತಂತ್ರ್ಯ ಯಾವ ರೀತಿಯಾಗಿ ಗೊತ್ತು ಸ್ವಾತಂತ್ರ್ಯ ಪಡೆಯಲಿಕ್ಕೆ ಯಾರೆಲ್ಲ ಕಾರಣ ಅನ್ನೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಹಾಗಾಗಿ ಇಂಥ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವು ಆದ್ರೂ ಕೂಡ ಕೆಲವು ಪುಣ್ಯಾರ್ಥಗಳನ್ನ ಸ್ವಾತಂತ್ರ್ಯಕ್ಕೋಸ್ಕರ ಭಾರತ ದೇಶ ಬ್ರಿಟಿಷರ ಇದ್ದಂತಹ ಇದು ಭಾರತ ದೇಶವನ್ನು ಸ್ವಾತಂತ್ರ್ಯಗೊಳಿಸಲಿಕ್ಕೆ ನಮ್ಮ ಎಲ್ಲ ಪೂರ್ವಿಕರು ಮಹಾತ್ಮ ಗಾಂಧಿಯವರ ಹಾದಿಯಾಗಿ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಬಹಳಷ್ಟು ಜನ ಇದ್ದಾರೆ ಅವ್ರನ್ನ ಪಟ್ಟಿ ಮಾಡಲಿಕ್ಕಾಗಲ್ಲ ಆದ್ರೂ ಕೆಲವ್ರನ್ನ ನೆಲೆಸಲೇಬೇಕಾಗಿದೆ ಜವಾಹರ್ಲಾಲ್ ನೆಹರು ಇರ್ಬೋದು ಸರ್ದಾರ್ ಬಾ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಇರ್ಬೋದು ಸುಭಾಷ್ ಚಂದ್ರ ಬೋಸ್ ಅವ್ರು ಇರ್ಬೋದು ಸ್ವಾಮಿ ವಿವೇಕಾನಂದರು ಇರ್ಬೋದು ಬಾಲಗಂಗಾಧರ ತಿಲಕ್ ಇರ್ಬೋದು ಬಾಬು ರಾಜೇಂದ್ರ ಪ್ರಸಾದ್ ಅವ್ರು ಇರ್ಬೋದು ಸರೋಜಿನಿ ನಾಯ್ಡಿ ಅವ್ರಿರ್ಬೋದು ವಿಜಯಲಕ್ಷ್ಮಿ ಪಂಡಿತ್ ಅವರು ಇರ್ಬೋದು ಭಗತ್ ಸಿಂಗ್ ಅವರು ಭಾರತ ದೇಶದ ಇವರೆಲ್ಲ ಹೊರತುಪಡಿಸಿ ಇನ್ನು ಬಹಳ ಜನ ಋಷಿ ಮನೆಗಳಿದ್ದಾರೆ ಸಾಧು ಸಂತರಿದ್ದಾರೆ ತಪಸ್ವಿಗಳಿದ್ದಾರೆ ರೈತ ಬಾಂಧವರು ಇದ್ದಾರೆ ಎಲ್ಲರೂ ಸೇರಿ ಎಲ್ಲ ಸೇರಿ ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ನಾವು ಸ್ಮರಿಸಂಥ ಸಂದರ್ಭ ಇಡೀ ಭಾರತ ದೇಶದಲ್ಲಿ ನಾವು ಈ ಸ್ವಾತಂತ್ರ್ಯವನ್ನು ಪಡೆದಿರ್ತಕ್ಕಂಥದ್ದು ಅಹಿಂಸೆಯ ಮೂಲಕ ನಾವು ಒಂದು ರಕ್ತವನ್ನು ಹರಿಸದೆ ಅಹಿಂಸೆಯ ಮೂಲಕ ಸತ್ಯ ಮಾರ್ಗದ ಮೂಲಕ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ ಅದಕ್ಕೋಸ್ಕರವೇ ವಿಶೇಷ ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶದವರು ಸ್ವಾತಂತ್ರ್ಯ ಪಡೆಯಲಿಕ್ಕೆ ಹೆಸರುಗಳನ್ನು ಮಾಡಿದ್ದಾರೆ ಆದರೆ ನಾವು ಮಹಾತ್ಮ ಗಾಂಧಿಯವರ ಒಂದು ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ನಾವು ಅಹಿಂಸಾ ಮಾರ್ಗದಲ್ಲಿ ನಡೆದು ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ ಹಾಗಾಗಿ ನಮಗೆ ಇದು ಒಂದು ವಿಶೇಷವಾದ ಒಂದು ದಿನ ಇಡೀ ಪ್ರಪಂಚದಲ್ಲೇ ಒಂದು ವಿಶೇಷವಾದ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪಡೆದಂಥ ದೇಶ ಹಾಗಾಗಿ ಬಂದರೆ ನಾನು ಇದನ್ನು ಬಹಳಷ್ಟು ಮಾತಾಡಲಿಕ್ಕೆ ಹೋಗಲ್ಲ ನಾವೆಲ್ಲರೂ ಇದನ್ನು ಅರ್ಥ ಇವತ್ತು ಇಡೀ ಭಾರತ ದೇಶದಲ್ಲಿ ಜೊತೆ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಪಟ್ಟಣಗಳಲ್ಲಿ ಎಲ್ಲ ನಗರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕ್ ಕೇಂದ್ರಗಳಲ್ಲಿ ಗ್ರಾಮ ಪಂಚಾಯತಿ ಕೇಂದ್ರಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಈ ಒಂದು ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯೋತ್ಸವ ನಡೀತಾ ಇದೆ ಇಂಥ ಒಂದು ಸಂದರ್ಭದಲ್ಲಿ ದೇಶಕ್ಕೋಸ್ಕರ ಪ್ರಸ್ತುತ ದಿನಮಾನಗಳಲ್ಲಿ ಯಾರೆಲ್ಲ ದೇಶಕ್ಕೆ ಸಮಾಜ ಸೇವೆ ಇರ್ಬೋದು ಕಾರ್ಯ ಮಾಡುವಂತಹ ಒಂದು ಸಂದರ್ಭ ನಡೆದಿದೆ ಅದಕ್ಕೆ ಪೂರ್ವವಾಗಿ ನಮ್ಮ ಚಳಿಗೆರೆಯಲ್ಲಿ ಕೂಡ ಸುಮಾರು ಹತ್ತು ಜನರನ್ನ ವಿವಿಧ ಕ್ಷೇತ್ರಗಳಲ್ಲಿ ಅವರ ಮಾಡಿದಂತ ಸೇವೆಯನ್ನು ಸ್ಮರಿಸೋದಕ್ಕೋಸ್ಕರ ಪ್ರತಿ ವರ್ಷ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅದಕ್ಕೆ ಇವತ್ತು